ಹಾಯ್, ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳಿಗೆ. ಎರಡು ಸಾವಿರದ ಇಪ್ಪತ್ತಾರರ ಡಬ್ಲ್ಯೂ ಪಿ ಎಲ್ ಅಂದರೆ ಮಹಿಳಾ ಪ್ರೀಮಿಯರ್ ಲೀಗ್ ಹರಾಜಿಗೂ ಮುನ್ನ ಯಾವೆಲ್ಲ ತಂಡಗಳು ತಮ್ಮ ಪ್ಲೇಯರ್ಸ್ಗಳನ್ನು ರಿಟೆನ್ಷನ್ ಮಾಡಿಕೊಂಡಿದ್ದಾರೆ ಅಥವಾ ಉಳಿಸಿಕೊಂಡಿದ್ದಾರೆ ಎಂದು ನೋಡೋಣ ಬನ್ನಿ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಉಳಿಸಿಕೊಂಡಿರುವ ಆಟಗಾರರು ಯಾರ್ಯಾರೆಂದು ನೋಡುವುದಾದರೆ, ಮೊದಲನೇದಾಗಿ ಸ್ಮೃತಿ ಮಂದಾನ, ಕ್ಯಾಪ್ಟನ್ ಎಲ್ಲಿಸ್ ಪೆರಿ ಹಾಗೂ ರಿಚಾ ಘೋಷ್, ನಮ್ಮ ಟಗರು ಪುಟ್ಟಿ ಶ್ರೇಯಾಂಕಾ ಪಾಟೀಲ್ ಕೂಡ. ಅದೇ ರೀತಿಯಾಗಿ ಎರಡು ಬಾರಿ ಚಾಂಪಿಯನ್ ಆಗಿರುವಂಥ ಮುಂಬೈ ತಂಡದಿಂದ ಯಾವೆಲ್ಲ ಆಟಗಾರರು ರಿಟೈನ್ ಆಗಿದ್ದಾರೆ ಎಂದು ನೋಡುವುದಾದರೆ, ಕ್ಯಾಪ್ಟನ್ ಹರ್ಪ್ರೀತ್ ಕೌರ್, ಎನ್ ಎಸ್ ಬ್ರೌಂಟ್, ಹೇಲಿ ಮ್ಯಾಥ್ಯೂಸ್, ಎ ಕೌರ್, ಜಿ ಕಮಲಿನಿ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಯಾವೆಲ್ಲ ಆಟಗಾರರನ್ನು ಉಳಿಸಿಕೊಂಡಿದೆ ಎಂದು ನೋಡುವುದಾದರೆ, ಮೊದಲನೇದಾಗಿ ಬರುವುದೇ ಜೆಮಿಮಾ, ನೆಕ್ಸ್ಟ್ ಶಫಾಲಿ ವರ್ಮಾ, ಕಾಪ್ ಸದರ್ಲ್ಯಾಂಡ್, ನಿಕಿ ಪ್ರಸಾದ್. ಯು ಪಿ ವಾರಿಯರ್ಸ್ ಎಲ್ಲ ಆಟಗಾರರನ್ನು ರಿಟೈನ್ ಮಾಡಿ ಒಬ್ಬರನ್ನು ಇಟ್ಟುಕೊಂಡಿದೆ. ಅವರೇ ಶ್ವೇತಾ ಶರವತ್ ಅವರನ್ನು ಮಾತ್ರ. ಗುಜರಾತ್ ತಂಡವು ಕೇವಲ ಇಬ್ಬರು ಆಟಗಾರರನ್ನು ಮಾತ್ರ ಉಳಿಸಿಕೊಂಡು ಎಲ್ಲ ಆಟಗಾರರನ್ನು ತಂಡದಿಂದ ಕೈಬಿಟ್ಟಿದೆ. ಅವರು ಯಾರು ಎಂದು ನೋಡೋಣ. ಕ್ಯಾಪ್ಟನ್ ಗಾರ್ಡ್ನರ್ ಮತ್ತು ಬೆತ್ ಮೋನಿ ಗುಜರಾತ್ ತಂಡ ಉಳಿಸಿಕೊಂಡಿರುವ ಆಟಗಾರರು. W P L women's premier league ಹರಾಜು ನಡೆಯುವ ದಿನಾಂಕ ನವೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತಾರು. ಹರಾಜು ನಡೆಯುವ ಸ್ಥಳ ಎಲ್ಲಿ ಅಂದರೆ ಅದುವೇ ನಮ್ಮ ನ್ಯೂ ಡೆಲ್ಲಿಯಲ್ಲಿ ಹರಾಜು ಪ್ರಕ್ರಿಯೆ.